ಶಿರೂರಿನಲ್ಲಿ uttarkannada ಟ್ಯಾಕ್ಸಿ ಚಾಲಕರಿಂದ ಪ್ರತಿಭಟನೆ. ಮಣ್ಣಲ್ಲಿ ಸಿಲುಕಿರುವ ಟ್ರಕ್ ಚಾಲಕ ಅರ್ಜುನ್ ರಕ್ಷಣಾ ಕಾರ್ಯ ತ್ವರಿತ ಮಾಡುವಂತೆ ಪ್ರತಿಭಟನೆ. ಟ್ಯಾಕ್ಸಿ ಚಾಲಕರ ಯೂನಿಯನ್ ಅಧ್ಯಕ್ಷ ನವೀನ್ ನಾಯ್ಕ್ ನೇತೃತ್ವದಲ್ಲಿ ಪ್ರತಿಭಟನೆ. ಸ್ಥಳಕ್ಕಾಗಮಿಸಿದ ಕುಮಟಾ ಎಸಿ ರವರಿಗೆ ಮನವಿ ಸಲ್ಲಿಕೆ. ಟ್ರಕ್ ಚಾಲಕರಿಗೆ ಐಆರ್ಬಿ ಕಂಪನಿ ಹಾಗೂ ಜಿಲ್ಲಾಡಳಿತದಿಂದ ಊಟೋಪಚಾರ ವ್ಯವಸ್ಥೆ ಮಾಡುವಂತೆ ಆಗ್ರಹ.
ನಮಸ್ಕಾರ ಮೇಡಮ್. ಇದು ನೋಡಿ, ನಮ್ದು ಇದು ಎಲ್ಲ uttarkannada ಟ್ಯಾಕ್ಸಿ ಚಾಲಕ, ಖಾಲಿ ಟ್ಯಾಕ್ಸಿ ಚಾಲಕರು ಬಂದಿದ್ದೀವಿ ಇಲ್ಲಿ. ಯಾಕಂತ ಹೇಳಿದ್ರೆ ನಮ್ದು ಲಾರಿ ಚಾಲಕರು ಒಬ್ರು ಮಣ್ಣಿನ ಅಡಿಯಲ್ಲಿದ್ದಾರೆ ಹಾಗೂ ನಮ್ಮ ಲೋಕಲ್ ಸೀರೂರ್ದವರು ಎರಡು ಜನ ಇದ್ದಾರೆ ಅಂತ ನಮಗಿರುವ ಮಾಹಿತಿ ಪ್ರಕಾರ. ಜನಾರ್ದನ್ ಹಾಗೂ ಅರ್ಜುನ್ ಅವರನ್ನ ಆದಷ್ಟು ಬೇಗ ಹುಡುಕಿ ತೆಗೆಯುವಂತ ಕೆಲಸ ಆಗ್ಬೇಕು ಅಧಿಕಾರಿಗಳಿಂದ, ಅದನ್ನ ಕ್ರಮ ವಹಿಸ್ಬೇಕು ನೀವು.
ಆಯ್ತಾ? ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಾವು ಈಗ ಇಲ್ಲಿ ಅರ್ಜಿಯಲ್ಲಿ ಬರ್ದಿದ್ದೀವಿ ಕ್ಲಿಯರ್ ಆಗಿ. ankola shiruru ದಿನಾಂಕ ಹದಿನಾರರಂದು ಗುಡ್ಡ ಕುಸಿತದಿಂದ ಉಂಟಾದ ಅನಾಹುತದಲ್ಲಿ ಮೃತರಾದ ಮೃತದೇಹಗಳನ್ನು ಶೀಘ್ರ ಕಾರ್ಯಾಚರಣೆಯ ಮೂಲಕ ಹೊರತೆಗೆಯಲು ಕ್ರಮವಹಿಸುವುದು. ಕೂಡಲೇ ಗುಡ್ಡ ಕುಸಿತದಿಂದ ಸಿಲುಕಿರುವ ಕೇರಳದ ಲಾರಿ ಚಾಲಕ ಅರ್ಜುನ್ ಮತ್ತು ಜನಾರ್ದನ್ ಇತರೆ ಚಾಲಕರನ್ನು ಪತ್ತೆ ಮಾಡುವುದು. ಎರಡು, ಬಳಲೆಯಲ್ಲಿ ಹೆದ್ದಾರಿಯ ಎರಡು ಅಂಚಿನ ಕಳೆದ ಆರು ಏಳು ದಿನಗಳಿಂದ ನಿಲ್ಲಿಸಿಟ್ಟ ಲಾರಿ, ಕಂಟೈನರ್, ಇತರ ವಾಹನಗಳ ಚಾಲಕರುಗಳಿಗೆ ಊಟೋಪಹಾರ, ಶುದ್ಧ ಕುಡಿಯುವ ನೀರು, ಔಷಧಿ ಮುಂತಾದ ಅತ್ಯಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಲು ಜಿಲ್ಲಾಡಳಿತ ಅಥವಾ ಐಆರ್ಬಿ ಕಂಪನಿಯ ಕೂಡಲೇ ಕ್ರಮವಹಿಸಬೇಕು. ಜಿಲ್ಲಾಡಳಿತವು ಮೂರು ಜಿಲ್ಲಾಡಳಿತವು ಐಆರ್ಬಿ ಕಂಪನಿ ಮೂಲಕ ಅಥವಾ ಇತರ ಮೂಲಗಳಿಂದ ನಿಲ್ಲಿಸಿಟ್ಟ ಲಾರಿ ಚಾಲಕರ ಶುದ್ಧ ಕುಡಿಯುವ ನೀರು ಇದಾಗಿದೆ. ನಾಲ್ಕು, ಗುಡ್ಡ ಕುಸಿತದ ಕಾರ್ಯಾಚರಣೆಯಲ್ಲಿ ಹೆದ್ದಾರಿಯ ಒಂದು ಕಡೆ ಈಗಾಗಲೇ ಆರು ಏಳು ದಿವಸಗಳಿಂದ ನಿಂತಿರುವ ವಾಹನಗಳನ್ನು ವಾಹನಗಳು ಸಂಚರಿಸಲು ಅವಕಾಶ ಕಲ್ಪಿಸಿಕೊಡುವುದು. ಯಾಕಂದ್ರೆ ತುಂಬಾ ದಿನ ಆಯ್ತು ಗಾಡಿ ನಿಂತಿ, ಲೋಡ್ ಗಾಡಿ ಇದೆ, ಅದೆಲ್ಲ ಟೈರ್ಗಳೆಲ್ಲ ಎಂತದಕ್ಕೂ ಬರುವುದಿಲ್ಲ ಅಷ್ಟು ದಿವಸ ಗಾಡಿ ನಿಲ್ಸಿದ್ರೆ. ನೀವು ಒಂದ್ ಸೈಡ್ ಆದ್ರೂ ಒಂದೊಂದು ಗಾಡಿ ಆದ್ರೂ ಬಿಟ್ಟು ದಿವಸಕ್ಕೆ ಒಂದು ಹತ್ತು ಗಾಡಿನೋ ಐದು ಗಾಡಿನೋ ಬಿಟ್ಟು ಗಾಡಿಯನ್ನ ಸಾಗುವಂತ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ನಾಲ್ಕು, ಐದು, ಲಾರಿ ಚಾಲಕರೊಡನೆ ಪೊಲೀಸರು, ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಎಲ್ಲಾ ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು, ಸಿಬ್ಬಂದಿಗಳು ಸೌಜನ್ಯದಿಂದ ವರ್ತಿಸಬೇಕು. ಇನ್ನೊಂದು ಬೇಡಿಕೆ ಅಂದ್ರೆ ರಸ್ತೆ ಆರನೇದು, ರಸ್ತೆ ಸಂಚಾರ ಸುಗಮವಾಗುವ ತನಕ ಟೋಲ್ಗಳನ್ನು ಬಂದ್ ಮಾಡುವಂತೆ ನೋಡಿಕೊಳ್ಳಬೇಕು. ಯಾಕಂತ ಹೇಳಿದ್ರೆ ಈಗ ಟ್ರಕ್ಗಳೆಲ್ಲ ಓಡಾಡ್ತಾ ಇಲ್ಲ, ಎಲ್ಲ ಗಾಡಿಗಳು ಸ್ಟಾಪ್ ಆಗಿವೆ, ಎಲ್ಲ ರಸ್ತೆಗಳು ಬಂದಿದೆ. ಟೋಲ್ ಓಪನ್ ಇಟ್ಟು ಏನು ಜನರಿಗೆ ಹೊರೆ ಹಾಕ್ತಾರೆ? ಅವರು ಒಂದ್ ನಾಲ್ಕು ದಿವಸ ಬಂದಿರ್ಲಿ, ಅವ್ರು ಮಾಡಿರೋ ತಪ್ಪಿಂದಾನೇ ಈ ರೀತಿ ಒಂದು ಅನಾಹುತ ಆಗಿರುವಂತದ್ದು. I R B company ಏನು ಒಂದು ತಪ್ಪು ಮಾಡಿದೆ ಅಲ್ಲ, ಅದರಿಂದನೇ ಈ ರೀತಿ ಒಂದು ಅನಾಹುತ ಆಗಿರುವಂತದ್ದು. ರಸ್ತೆ ಓಪನ್ ಆಗುತ್ತಂತ ಕೂಡ ಟೋಲ್ ಅನ್ನು ಬಂದಿರುವಂತದ್ದು ಒಳ್ಳೆ ವಿಚಾರ. ದಯವಿಟ್ಟು ಯಾರು ಮಿಸ್ಗೈಡ್ ಮಾಡಬೇಡಿ, ಆಯ್ತಾ? ನೀವು ಏನಾದ್ರೂ ಘೋಷಣೆ ಕೂಗುದು ಬೇಡ ಇಲ್ಲಿ. ನಾವೆಲ್ಲ ಚಾಲಕರಿದ್ದೀವಿ, ಚಾಲಕರು ಶಾಂತಿಯುತದಿಂದ ವರ್ತಿಸಬೇಕು, ಆಯ್ತಾ?
ನಮ್ದು ಮನವಿಯನ್ನು ಅವರು ಕೊಡುದು, ಅವರು ತಿಳಿದೊಟ್ಟಿಗೆ ನಮ್ಗೊಂದು ಸಹಕಾರ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ನಾವು ಬಂದಿರೋದು.
ಹಾ, ಅಷ್ಟೇ. ನೀವು ಧಿಕ್ಕಾರ ಗಿಕ್ಕಾರ ಕೂಗುವಂತದ್ದು ಏನೂ ಇಲ್ಲ. ಅವರು ರಾತ್ರಿ ಹಗಲು ನಿದ್ದೆ ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ಮಾಡ್ತಾ ಇದ್ದಾರೆ
ನಾವು ನಮ್ಮ ಮನವಿಗೆ ನೀವು ಅಕಸ್ಮಾತ್ ಸ್ಪಂದಿಸದೇ ಇದ್ದಲ್ಲಿ ನಾವು ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನ, ಇದು ಬರೀ ನಾವು uttarkannada ಜಿಲ್ಲೆ ಟ್ಯಾಕ್ಸಿ ಚಾಲಕರು ಮಾತ್ರ ಬಂದಿದ್ದೇವೆ, ತಮ್ಮ ಗಮನಕ್ಕಿರ್ಲಿ.
ಅವರು, ಅದಕ್ಕೂ ಸ್ವಲ್ಪ ಶೀಘ್ರವಾಗಿ ಮಾಡ್ಲಿ ಹೇಳೋದು ನಮ್ಮ ಉದ್ದೇಶ.
ಖಾಲಿ ಟ್ಯಾಕ್ಸಿ ಚಾಲಕರು ಅದು ಕೂಡ ಪೂರ ಬಂದಿಲ್ಲ. ನಮ್ಮ ಗಾಡಿಗಳು ಎರಡು ಮೂರು ಹಾಳಾಗಿದೆ, ಮತ್ತೆ ಬಾಡಿಗೆ ಹೋಗಿದ್ದಾರೆ. ನೀವು ಏನಾದ್ರೂ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಒಂದು ಪ್ರತಿಭಟನೆಯನ್ನ ಮಾಡಬೇಕಾಗ್ತದೆ. ನಿಮ್ಮ ಜಿಲ್ಲಾಧಿಕಾರಿಗಳ ಆಫೀಸ್ಗೆ ತೆರಳಿ ಅಲ್ಲಿಯೇ ಕುತ್ಕೊಳ್ಬೇಕಾಗ್ತದೆ, ಧರಣಿ ಕುತ್ಕೊಳ್ಬೇಕಾಗ್ತದೆ ಅಂತ ಹೇಳಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ ಮೇಡಮ್.
ಬಹಳ ಬೇಸರದ ಸಂಗತಿ ಮೇಡಮ್.
ದಯವಿಟ್ಟು
ಇಲ್ಲೊಂದು ವ್ಯವಸ್ಥೆಯನ್ನು ಕಲಿಸಬೇಕಾದ್ದು, ಮತ್ತೆ I R B ಏನೋ ಕಂಪನಿ ಇದೆ, ಇಲ್ಲೊಂದು ಊಟದ ವ್ಯವಸ್ಥೆ ಇಲ್ಲ, ಕುಡಿಲಿಕ್ಕೆ ಒಂದು ನೀರಿನ ವ್ಯವಸ್ಥೆ ಇಲ್ಲ, ಬಹಳ ಬೇಸರ. ಯಾಕೆಂತಂದ್ರೆ ಹೊರ ರಾಜ್ಯದಿಂದ ಇಲ್ಲೊಂದಿಷ್ಟು ಜನ ಬಂದಿದ್ದಾರೆ, ಅವ್ರ ಬಗ್ಗೆ ಯಾರು ಕೂಡ ಕಾಳಜಿ ತಗೊಳ್ತಿಲ್ಲ.
ಮಾಡಿಸಿ ಮೇಡಮ್, ದಯವಿಟ್ಟು ಮಾಡಿಸಿ. ಯಾಕೆಂದ್ರೆ ಚಾಲಕರ ಕಷ್ಟ ಚಾಲಕರಿಗೆ ಗೊತ್ತು, ನಾವು ಅದನ್ನು ಅನುಭವಿಸಿದೀವಿ. ನಾವು ಹೊರಗಡೆ ಹೋದವಾಗ ನಮ್ಗೆ ಅವರು ಸ್ಪಂದಿಸಿದ್ದಾರೆ. ಇದು ಸೆಕೆಂಡ್ ಟೈಮು, ಫಸ್ಟ್ ಟೈಮ್ ಏನಲ್ಲ. ದುಂಡ್ಕುಳಿಯಲ್ಲಿ ಅಲ್ಲೂ ಕೂಡ ಮನೆಗೆ ನುಗ್ಗಿ ಮನೆಯಲ್ಲಿ ಸಾಲ ಮಕ್ಕಳೆಲ್ಲ ಸತ್ತಿದ್ದಾರೆ.
ಈಗ ಆಲ್ರೆಡಿ ಅಲ್ಲಿ ಆ ದುಂಡುಕುಳಿ ಹತ್ರ
ಮೇಡಮ್, ದಯಮಾಡಿ ಆ ಟೋಲ್ ನ ಬಂದ್ ಮಾಡಿಸಿ.
ನೀವು ಒಳ್ಳೆ ಕೆಲಸ, ಯಾಕೆಂದ್ರೆ ಒಂದು ವಾರ ಬಂದಿರ್ಲಿ ಅವರು ಕೂಡ, ಅವ್ರಿಗೂ ಗೊತ್ತಾಗ್ಲಿ, ಅವ್ರಿಗೂ ಮೇಲಿನವರಿಗೆ ಆ ಅಧಿಕಾರಿಗಳು ಯಾಕೆ ಸ್ಪಂದಿಸ್ತಾ ಇಲ್ಲ ಗೊತ್ತಿಲ್ಲ.
ಹೌದು, ಯಾರು ಕೂಡ ಅವ್ರನ್ನ ಒಂದ್ ವಾರ ಬಂದ್ ಮಾಡಿಸಿ ಅಲ್ಲ, ಟೋಲ್ ಬಂದ್ ಆಗ್ಬೇಕಿತ್ತಲ್ಲ, ಯಾಕೆ ಹಗಲು ದರೋಡೆ ಮಾಡ್ತಾ ಇದಾರೆ ಅವರು?
ಗಮನಕ್ಕೆ ತನ್ನಿ, ದಯವಿಟ್ಟು ತನ್ನಿ.
ತನ್ನೇ ಇಲ್ಲ ಅಂತಂದ್ರೆ uttarkannada ಜನ ದಂಗೆ ಹೇಳ್ತೇವೆ, ಇದು ಪಕ್ಕ ಮೇಡಮ್.
ಯಾಕೆಂದ್ರೆ ನೀವು ಇದು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾಳೆ uttarkannada ಒಂದೇ ಅಲ್ಲ ಮೇಡಮ್, ನಮ್ದು ಪ್ರತಿಯೊಂದು ಐದು ರಾಜ್ಯದಲ್ಲಿ ನಮ್ಮ ಯೂನಿಯನ್ ಕೆಲಸ ಮಾಡ್ತಾ ಇದೆ. ಕೆ ಟಿ ಡಿ ಅನ್ನೋ ಸಂಸ್ಥೆ ಚಾಲಕರಿಗಾಗೆ ದುಡಿತಾ ಇದೆ. ಚಾಲಕರಿಗೆ ಏನೇ ಒಂದು ಪ್ರಾಬ್ಲಮ್ ಆದ್ರೂ ಕೂಡ ನಮ್ಮ ಕೆ ಟಿ ಡಿ ಸಂಸ್ಥೆ ಮುಂದೆ ನಿಂತು ಆ ಚಾಲಕರಿಗೆ ಸಹಾಯ ಮಾಡುವಂತದ್ದಾಗಿರ್ಲಿ, ಅವರಿಗೆ ಸ್ಪಂದಿಸುವಂತದ್ದಾಗಿರ್ಲಿ ಮಾಡ್ತಾ ಇದೆ. ಹಾಗೂ ಏನೇ ಊರಿನಲ್ಲಿ ಒಂದು ದುರಂತ ಆದ್ರೂ ಕೂಡ ಅಲ್ಲಿಯೂ ಕೂಡ ನಮ್ಮ ಕೆ ಟಿ ಡಿ ಸಂಸ್ಥೆ ಅಲ್ಲಿ ಏನ್ ಬೇಕು ಅದನ್ನು ವ್ಯವಸ್ಥೆ ಮಾಡ್ತಾ ಇದೆ. ಈಗ ನಾವು ಮೊನ್ನೆ ಕೂಡ ಎಲ್ಲ ಚಾಲಕರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ. ಇವತ್ತು ನಾವು ಅದನ್ನು ಮಾಡಿದ್ದು ನೋಡಿ, ರಾಜು ನಾಯ್ಕ್ ಮಸ್ತಿಯಾಳ್ ಅಂತ ಇವರು ಕೂಡ ನಮ್ಮ ಊರಿನವರೇ, ಕುಮಟಾ ತಾಲೂಕಿನವರೇ, ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರು. ಇವರು ನಿಮ್ಮ ವತಿಯಿಂದನೇ ನಾವು ಇವತ್ತು ಎಲ್ಲ ಟ್ರಕ್ ಚಾಲಕರಿಗೆ ಕೇರಳದಿಂದ ಬಂದಂತವರಿಗೆ ಊಟದ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಅವರು ಇವತ್ತು ಎಲ್ಲ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ದಯವಿಟ್ಟು ನಾವೇ ಮಾಡುವುದಲ್ಲ, ಅಧಿಕಾರಿಗಳು ನೀವು I R B ಕಂಪನಿಯಿಂದ ಮಾಡಿಸಿ, ನಿಮ್ಮಿಂದ ಮಾಡಿ I R B ಕಂಪನಿಯಿಂದ ಮಾಡಿಸಿ. ಆ ಬರೀ ದಾಲ್ ಸಾರು, ಅವ್ರದ ನೀರು ಏನಾದ್ರೂ ಒಂದು ಅದು ಕೊಡುದಲ್ಲ, ಅವರು ಖಾಲಿ ಅವರು ಕೊಡ್ತಾ ಇರೋದು ನೋಡಿದ್ವಿ ನಾವು. ಆ ದಾಲ್ ತಂದುಬಿಟ್ಟು ಅವರು ಡ್ರೈವರಿಗೆ ಒಂದು ಕುಡಿಯುವ ಶುದ್ಧವಾದ ನೀರಿನ ಒಂದು ವ್ಯವಸ್ಥೆ ಮಾಡಿ ಮೇಡಮ್,
ಅನ್ನ ಅನ್ನ ಸಾರು ನಿನ್ನೆ ಕೂಡ ಪಾಪ ಡ್ರೈವರ್ ತಿನ್ಬೇಡ.
ಇನ್ನು ಮುಂದಾದ್ರೂ ಅವರು ಆ ರೀತಿ ಸ್ವಲ್ಪ ವಾಲ್ ಗಿಲ್ ಕಟ್ಟಿಸಿ ಸೇಫ್ ಆಗೋ ರೀತಿಯಲ್ಲಿ ಮಾಡಿಸಿ ಮೇಡಮ್.
ದಯಮಾಡಿ
ಈಗ ನಮ್ಗೆ ಕಾಣ್ತಾ ಉಂಟು, ಅಲ್ಲಿ ದುಂಡುಕುಳಿ ಹತ್ರ ನೋಡಿ, ಎರಡು ವರ್ಷ ಆಯ್ತು ಕಟಿಂಗ್ ಮಾಡ್ತಾ ಇದೆ, ಇನ್ನೂ ಬೀಳ್ತಾನೆ ಇದೆ.
ಈಗ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ತನಕ ಸತ್ತೇ ಹೋಗಿರೋ ಅಷ್ಟು ಜನ ಅವ್ರು ಊಟ ಕೊಡೋದು ಯಾರಿಗೆ?
ಬಟ್ ಅವರು ಯಾಕೆ ಮಾಡುದಿಲ್ಲ?
ಅಲ್ಲಲ್ಲ, I R B ಕೊಡೋದು
ಅದು ರೋಡ್ ಇದು ಮಾಡ್ತಾರೆ, ಯಾಕೆ ಮಾಡುದಿಲ್ಲ ಅಂತ ಗೊತ್ತಾಗುದು.
ದಯವಿಟ್ಟು ಮಾಡಿಸಿ ಮೇಡಮ್, ರಿಸ್ಕ್ ತಗೊಂಡು. ನಮ್ಮಲ್ಲಿ ಒಂದು ಮನವಿ ಇದು.
ಆಗಲ್ರಿ. ಏಳು ದಿವಸ ನಂತರ I R B supply ಮಾಡ್ತಾರೆ. ಏಳು ದಿನ ಅಷ್ಟು ಜನ ಸತ್ತೇ ಹೋದ್ರೆ ಯಾರು ಕೊಡ್ತಿದ್ರು ಹೇಳಿ ಊಟ I R B?
ಹೌದು, ಅದೇ.
ಏಳು ದಿವಸ ಸತ್ತು ಹೋದ್ರೆ ಯಾರು?